ಸೀತಾ, ಸೀತಾ,
ಓಹೋ, ಶಾಸಕರಾದ ತಾವು
ಅಗತ್ಯವಿದ್ದರೆ ಆಗಮಿಸಬೇಕಾಗಿದೆ ಸೀತಾ, ಅಗತ್ಯವಿದ್ದರೆ ಆಗಮಿಸಬೇಕಾಗಿದೆ. ಬರಗಾಲದ ಭವನೆಯಿಂದ ಬಳಲುತ್ತಿರುವ ಈ ನಿನ್ನ ಚಿಂತನೆ ನೋಡಿ ನೀರಿಲ್ಲದ ಕೆರೆಗೆ ನೀರು ಬಿಡಿಸಬೇಕೆಂದು ಬಂದಿರುವೆ.
ಶಾಸಕರಾದ ತಾವು ಸ್ವತಃ ನಮ್ಮ ಮನೆ ಬಾಗಿಲಿಗೆ ಬಂದು ನಮ್ಮ ಕಷ್ಟವನ್ನು ಕೇಳುವುದಂದ್ರಿ ನಿಜಕ್ಕೂ ತಾವು ರೈತರ ಮಕ್ಕಳು. ತಾವೀಗ ಐದು ನಿಮಿಷ ಕುಳಿತುಕೊಂಡ್ರಿ, ಈಗಲೇ ಹೋಗಿ ನಮ್ಮ ಯಜಮಾನ್ರನ್ನ ಕರೆದುಕೊಂಡು ಬರ್ತೀನಿ.
ಕೈಯಲ್ಲಿ ತುಂಬಿದ ತಂಬಿಗೆ ಹಿಡಿದು ಅಂಬುಜಮುಖಿಯಂತೆ ವರ್ಣಾಕಾರವಾಗಿ ತುಂಬಿ ತುಳುಕುತ್ತಿರುವ ಈ ನಿನ್ನ ಮೈಮಾಟ
ಇದೇನು
ಸೂರ್ಯನ ಪ್ರಕಾಶದ ಪ್ರತಿಬಿಂಬಕ್ಕೆ ಬತ್ತಿ ಬಾಡಿದೆಂಬ ಚಿಂತನೆ ಕಾಡ್ತಾ ಇದೆ ಸೀತಾ, ನನಗೆ ಚಿಂತನೆ ಕಾಡ್ತಾ ಇದೆ.
ಇದೇನು ಸಾಹೇಬ್ರೆ ತಮ್ಮ ಮಾತಿನ ಅರ್ಥ?
ಏನು ಸೀತಾ ಅರ್ಥವೆಂದು ಕೇಳುವೆಯಾ? ನನ್ನ ಪ್ರತಿಯೊಂದು ಮಾತನ್ನ ಅರ್ಥವೇನರ್ಥವೆಂದು ತಿಳಿದುಕೊಂಡರೆ ವ್ಯರ್ಥ ಕೊರಗಿ ಹೋಗುವುದು ಈ ನಿನ್ನ ಜೀವನ. ಹತ್ತು ವರ್ಷಗಳಿಂದ ವಂಚು ಹಾಕಿ ಕುಳಿತುಕೊಂಡಿರುವ ಈ ಚಂದ್ರೇಗೌಡನ ಒಡತಿ ನೀನಾದರೆ ಬಾನೆತ್ತರಕ್ಕೆ ಹೋಗುವುದು ಈ ನಿನ್ನ ಪ್ರಾಣ.
ಪ್ರಾಣ ಪ್ರಾಣದ ಆಸೆಗಾಗಿ ಮಾನವನು ಕಳೆದುಕೊಳ್ಳೋ ಹೇಸಿ ಹೆಣ್ಣಲ್ವೋ ಈ ಸೀತಾ. ನೋಡು, ಶ್ರೀರಾಮ ದೇವರಂತ ಸಿದ್ದರಾಮನ ಕೈ ಹಿಡಿದ ನಾನು ಕಲಿಯುಗದ ಸೀತೆ. ಮರ್ಯಾದೆಯಿಂದ ನನ್ನ ಗಂಡ ಕಟ್ಟಿದ ತಾಳಿಯನ್ನು ನೋಡಿ ಇಲ್ಲಿಂದ ಹೊಮ್ಮಟ್ಟಿ ಹೋಗದಿದ್ರೆ ರಾವಣಾದ ನಿನ್ನನ್ನು ಕುಟ್ಟಿ ಕೊಲ್ಲಲು ಶ್ರೀರಾಮ ಬಂದೇ ಬರುತ್ತಾನೆ, ನೆನಪಿರಲಿ.
ಶ್ರೀರಾಮ ಏಯ್! ಲೇ ಸೀತಾ, ರಾವಣನು ಸೀತೆಯನ್ನು ಅಪಹರಿಸಿಕೊಂಡು ಹೋಗುವಾಗ ಎಲ್ಲಿ ಹೋಗಿತ್ತು ಆ ನಿನ್ನ ಶ್ರೀರಾಮನ ಶಕ್ತಿ? ಏಯ್!
ಮಾರೀಚನೆಂಬ ಮಾಯದ ಜಿಂಕೆಗೆ ಮನಸ್ಸೋತು ನನ್ನ ಪ್ರೇಮದ ಮಾತಿನಲ್ಲಿ ಅಡಗಿತು ಆ ಶ್ರೀರಾಮನ ಶಕ್ತಿ. ಇಲ್ಲದಿದ್ರೆ ನನ್ನ ರಾಮ ಅಷ್ಟೇ ಯಾಕೋ, ನನ್ನ ಮೈದುನ ಲಕ್ಷ್ಮಣ ಹಾಕಿದ ಗೆರೆ ದಾಟಿದ್ರೆ ಸಾಕು, ಅಂದೇ ಸುಟ್ಟು ಬೂದಿಯಾಗಿ ಹೋಗುತ್ತಿದ್ದ ಆ ನಿನ್ನ ರಾವಣ. ಅವನಂತೆ ನೀನು ಕೂಡ ಮಾಯದ ಜಿಂಕೆಯನ್ನು ಬಿಡಲು ಬಂದಿದ್ದೇ ಆದ್ರೆ ಅಂಕೆ ಮುಗಿಯೋದ್ರೊಳಗೆ ಹಾರಿ ಹೋಗುವುದು ನಿನ್ನ ಪ್ರಾಣ.
ನೋಡು ಸೀತಾ, ನನ್ನ ಪ್ರಾಣ ಏಯ್! ನಿತ್ಯ ಯಮಧರ್ಮನನ್ನೇ ಬೆನ್ನಿಗೆ ಕಟ್ಟಿಕೊಂಡು ಚಿನ್ನದ ನೇಗಿಲವನ ಹೊತ್ತು ಮಣ್ಣಿನ ಮಗನಾಗಿ ನಿನ್ನಲ್ಲಿಗೆ ಬಂದಿರುವ ಈ ಇಂದ್ರನಿಗೆ ಯಾರಿಂದಲೂ ಭಯವಿಲ್ಲ ಸೀತಾ, ಯಾರಿಂದಲೂ ಭಯವಿಲ್ಲ. ಒಮ್ಮನೆ ನನ್ನವಾಗಿ ಬಂದರು ಅನ್ನ ನೀರಿಲ್ಲದೆ ಬಲ ಕಳೆದುಕೊಂಡು ಬಿಕಾರಿ ಆ ಸಿದ್ದರಾಮನ ಕೈ ಬಿಟ್ಟು ಈ ಚಂದ್ರೇಗೌಡನ ಪ್ರೇಷಿಯಾದರೆ ನಿತ್ಯ ತೂಗಿಸಿಕೊಳ್ಳುವೆ ಸಾವಿರ ದಾಸರ ಕೈಯಿಂದ ನನ್ನ ಬಂಗಾರದ ತೂಗುವ.
ಬಾಯ್ ಮುಚ್ಚೋ ರಾಕ್ಷಸ! ಅಗ್ನಿ ಸಾಕ್ಷಿಯಾಗಿ ನನ್ನ ಕೊರಳಿಗೆ ತಾಳಿ ಕಟ್ಟಿದ ನನ್ನ ಗಂಡ ಕುಂಟನೇ ಆಗಲಿ ಕುರುಡನೇ ಆಗಲಿ ಅವನೇ ನನ್ನ ಪಾಲಿನ ದೇವರು. ಆ ದೇವರ ಕೈ ಬಿಟ್ಟು ಬಾ ಎಂದು ಹೇಳುವ ಆ ನಿನ್ನ ತೂಗು ಉಯ್ಯಾಲೆ ನಾನು ಮೆಟ್ಟು ಬಿಟ್ಟ ಹರಕು ಚಪ್ಪಲಿ ಸಮಾನ.
ಏ ಸೀತಾ,
ಏಯ್! ಕೆಳಗಿಳಿಸೋ ಆ ನಿನ್ನ ಕೈಯನ್ನು.
ಎತ್ತಿದ ನನ್ನ ಕೈಯಿಂದಲೇ ನಿನ್ನನ್ನು ಬೆತ್ತಲೆನಾಗಿ ಮಾಡಿ ಚಂಗುಲಾಬಿ ಅಂತ ಇರುವ ಈ ನಿನ್ನ ದೇಹ ಮೊಪ್ಪಿನ ಮುದುಕನಿಗೂ ಕೂಡ ತಿಂಗ್ಬಾರದೆ. ಈ ಹರೆಯದ ಧೀರನಿಗೆ ಈ ನಿನ್ನ ಕೆಂದುಟಿಯಿಂದ ಒಂದು ಚೂಮು ಕೊಡಬಾರಲೇ.
ಮಾನಿ ನಿರ್ಮಾಣ ರಕ್ಷಣೆ ಮಾಡಬೇಕಾದ ನೀನು ಇಂಥ ಹೇಸೆ ಕೆಲಸಕ್ಕೆ ಕೈ ಹಾಕುತ್ತಿರುವೆ ಅಂದ ಮೇಲೆ ನಿನ್ನಂತವನಿಗೆ ಇದೇ ಶಿಕ್ಷೆ.
ಏ ಸೀತೆ, ಈ ಕಲಿಯುಗದ ಕುಬೇರನಿಗೆ ಹೊಡೆದೆಯ ಹೆಣ್ಣೆ ತಾಳಿಗೆ ಎನ್ನಿದೆ. ಈ ಕಲಿಯುಗದ ಕುಬೇರನಿಗೆ ಮೆಟ್ಟಿನಿಂದ ಹೊಡೆದೆಯ ಎಣ್ಣೆ ತಾಳು ಎಣ್ಣೆ.
ಓಹೋ, ಪಿಸ್ತೂಲ್ ತೋರಿಸಿ ನನ್ನ ಹೆದರಿಸ್ತೀಯಾ? ಎಲ್ಲೋ ನೀಚ, ಹುಟ್ಟಿದಾಗಲೇ ಸಾವನ್ನು ಬೆನ್ನಿಗೆ ಕಟ್ಟಿಕೊಂಡು ಬಂದ್ರೆ ಈ ಸಾಧ್ವಿಗೆ ನಿನ್ನ ಸಾವಿನ ಬೆದರಿಕೆ ನನಗಿಲ್ವೋ? ನಾನೀ ಕನ್ನಡ ಭಾರತಾಂಬೆಗೆ ನೆಲೆಸಿ ಬಂದಿರುವ ಕಲಿಯುಗದ ಸೀತೆ.
ಕಲಿಯುಗದ ಸೀತೆ. ಸಾವಿಗಿಂತ ಶೀಲವೇ ಮುಖ್ಯವೆಂದು ಹಾರಾಡುವ ಎಣ್ಣೆ ಮುಗೀತು ನಿನ್ನ ಶೀಲದ ಕತೆ.
ಥು, ಪಾಪಿ, ಕೊನೆಗೆ ನನ್ನ ಪ್ರಾಣವನ್ನೇ ತೆಗೆದು ಬಿಟ್ಟಿಯಲ್ಲೋ.
ಈಗಲೂ ಕಾಲ ಮಿಂಚಿಲ್ಲ ಸೀತಾ, ಕಾಲ ಮಿಂಚಿಲ್ಲ. ಈಗಲೂ ನಾನು ಈಗಲೇ ನ- ನೀನು ಚಂದ್ರಮಣದ ಚಕೋರಿ ಎಂದು ಸ್ವೀಕರಿಸಿದರೆ ನಿನ್ನನ್ನು ವೀಳೆ ಕೊಟ್ಟು ಕಾಪಾಡುವೆ.
ಮತ್ತೆ ಮತ್ತೆ ಅದೇ ಮಾತನ್ನು ಎತ್ತಿದ್ಯಾ ಆದ್ರೆ ನಿನ್ನ ನೆತ್ತಿಯನ್ನು ಸಿಳಿ ಹಾಕಿ ನಿನ್ನ ನೆತ್ತರ ಕುಡಿಯೋದಕ್ಕೆ ಉತ್ತರ ಅಧಿಕಾರಿ ಬಂದೇ ಬರುತ್ತಾನೆ, ಎಚ್ಚರ.
ಆ ನಿನ್ನ ಉತ್ತರಾಧಿಕಾರಿಗೆ ಇದೇ ನನ್ನ ಉತ್ತರ.
ಅಮ್ಮ, ನಿನ್ನ ಮೈ ಮೇಲೆ ಇಟ್ಟೊಂದು ರಕ್ತ ಚೆಲ್ಲಿದೆ, ಏನಾಯ್ತಮ್ಮ ನಿನಗೆ?
ಕುಮಾರ
ಏನಾಯ್ತಮ್ಮ, ಏನಾಯ್ತು?
ಕಂದ, ಅಲ್ಲಿ ಹೋಗುತ್ತಿರುವ ಪಾಪೆಯಿಂದ ನನ್ನ ಪ್ರಾಣ ಪಕ್ಷಿ ಹಾರಿ ಹೋಗುತ್ತಿದೆ ಕಂದ.
ಅಮ್ಮ, ಈಗಲೇ ಹೋಗಿ ಆ ಗೌಡನ ನಿಲ್ಲಿಸಿ ಕೇಳಿ ಬರ್ತೀನಿ ಅಮ್ಮ, ಕೇಳಿ ಬರ್ತೀನಿ.
ಬೇಡಪ್ಪ ಬೇಡ, ಮೊದಲೇ ಅವನ ಬಾ ಕ್ರೂರಿ, ಅವನ ಬಾ ಕಟುಕ.
ಅಮ್ಮ, ಅವನ ಎಂತ ಕೋರಿ ಕಟ್ಕೊಂಡಾದ್ರ ಅವನ ಗಂಟಲ್ಲಿ ನೆತ್ತರ ಕುಡಿಯೋ ಸಾಮರ್ಥ್ಯ ನನಗಿದೆ ಅಮ್ಮ. ನೀನ್ ಎದೆ ಅಲ್ಲಿ ನಿಂತಿದ್ ಯಾವುದು ಮಂದಿರ ಸಿಂಹದ ಮರಿಯ ತಿರುಗಿದ್ರೆ ಅವನ ತಲೆಯನ್ನು ಕತ್ತರಿಸಿ ಹಾಕಿಬಿಡ್ತೀನಿ.
ಬೇಡಪ್ಪ, ಹಾಗೆಲ್ಲ ಹಠ ಹಿಡಿಬೇಡ. ನಿನ್ನ ಹಾಗೆ ಹಠ ಹಿಡಿದು ಅಭಿಮನ್ಯು ಚಕ್ರವ್ಯೂಹ ಕೋಟೆಗೆ ಹೋಗಿ ತನ್ನ ಪ್ರಾಣವನ್ನೇ ಕಳೆದುಕೊಂಡ. ಅದು ಅಲ್ಲದೆ ಈ ವಿಷಯನ ನಿನ್ನ ಚಿಕ್ಕಪ್ಪನಿಗೂ ಹೇಳ್ಬೇಡ ಕಂದ.
ಯಾಕಮ್ಮ ಈ ನಾಡಿಗೆ ಗಂಡುಗುಲಿ ಎನಿಸಿಕೊಂಡ ನನ್ನ ಪುಂಡ ಚಿಕ್ಕಪ್ಪನಿಗೆ ಹೇಡಿಯಾಗಿ ಸಾಧ್ಯವಿಲ್ಲಮ್ಮ. ಹತ್ತು ನೋವಿಂದ ಬಂದಾಗ ಕಾದ್ರೆ ಮೊದಲು ಆ ಗೌಡನ ರಕ್ತ ನೋಡಬೇಕು. ಅಲ್ಲಿವರೆಗೆ ನಮಗೆ ಮನಸ್ಸಿಗೆ ಶಾಂತಿ ಇಲ್ಲಮ್ಮ, ನಮಗೆ ನೆಮ್ಮದಿ ಇಲ್ಲ.
ಕಂದ, ನನ್ನದು ಒಂದೇ ಒಂದು ಮಾತು ನಡೆಸ್ಕೊಡ್ತೀನಪ್ಪ
ಆಯ್ತಮ್ಮ, ಆಯ್ತು.
ಕಂದ. ಮುಂಬರು ಕಷ್ಟಗಳಿಗೆ ಎದೆಗೊಟ್ಟು ಈ ಹೆತ್ತ ತಾಯಿ ಹೆಸರು ತಾ ಮಗನೇ. ಮುಂದೊಂದು ದಿನ ನಿನ್ನ ತಿಳಿವೆ ಜೀವನದಲ್ಲಿ ಈ ವಿಷಯವನ್ನು ನಿನ್ನ ಚಿಕ್ಕಪ್ಪನಿಗೆ ತಿಳಿಸಿ ಆ ಆ ಪಾಪಿ ಪಾಪಿ ರಕ್ತ ನೋಡು ಕಂದ.
ಅಮ್ಮ.
ಯಾರಿಲ್ಲಿ ತರಹ
ಅಮ್ಮ, ಆ ಕೋರು ರಕ್ಕಸನ ಗುಂಡಿಗೆ ಬಲಿಯಾಗಿ ನನ್ನ ಪರದೇಶಿ ಮಾಡಿ ಹೊರಟೇನಮ್ಮ, ಹೊರಟೇನಮ್ಮ. ನಾನ್ಯಾರಿಗೆ ಅಮ್ಮ ಎಂದು ಕರೆಯಲು? ಹಸು ಕಂದಾಯ ತುಸು ಹೊತ್ತಿಗೆ ನಿನ್ನ ಸೆರಗಿನ ಮುಸುಕಿನಲ್ಲಿ ಮಲಗಿದ ಈ ಕುಮಾರ ಇಂದು ಪರದೇಶಿ ಆದೇನಮ್ಮ. ಮಾತನಾಡಮ್ಮ, ಮಾತನಾಡು.
ಬರೆದವರು ಹಣೆ ಬರಹ.
ಕುಮಾರ, ಏನಾಗಿದೆಯಪ್ಪ ನಿನ್ನ ತಾಯಿಗೆ?
ಅಪ್ಪ, ನೀಚರ ಗುಂಡಿಗೆ ಬಲಿಯಾಗಿ ನನ್ನ ತಾಯಿ ಮಶಾನ ಹಾದಿ ಹಿಡ್ದಳಪ್ಪೋ, ಮಶಾನ ಹಾದಿ ಹಿಡಿದಳು.
ಸೀತಾ!
ಒಳ್ಳೆತನಗೆ ಈ ಭೂಮಿಯಲ್ಲಿ
ಯಾರೋ ನೀಚ ಗುಂಡಿಗೆ ಬಲಿಯಾಗಿ ಹೋದೆಯ? ಅಯ್ಯೋ ಸೀತಾ, ಮಾತನಾಡು ಸೀತಾ, ಮಾತನಾಡು. ನಿನಗೋಸ್ಕರ ಈ ಅರಮನೆ ಕಟ್ಟಿದರು ಅದೆಲ್ಲ ಮುಳುಗಿ ಹೋಯಿತೆ. ಸೀತಾ, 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 ಈ ಕಲಿಯುಗದ ರಾಮನಿಗೆ ಇನ್ನು ಸೀತಾ ಎಂದು ಯಾರ? ಅಯ್ಯೋ ಪಾಂಡುರಂಗ, ನಿನಗೇನಾದರೂ ಸರಿ ಕಾಣುತ್ತಿದ್ದೇನಪ್ಪ? ನನ್ನಿಂದ ನನ್ನ ಸೀತಳನ್ನ ದೂರ ಮಾಡಿದೆಯಲ್ಲ ತಂದೆ. ಅಯ್ಯೋ, ಎದ್ದು ಮಾತನಾಡು ಸೀತಾ, ಎದ್ದು ಮಾತನಾಡು.
ಒಳ್ಳೆತನಗೆ ಈ ಭೂಮಿಯಲ್ಲಿ ಕಷ್ಟ ಕಟ್ಟಿಟ್ಟ ಬುದ್ಧಿಗಣ ಎಲ್ಲ ತಡೆಯುವ ಇಳುವಷ್ಟಿ ಒಳ್ಳೆ ಮನಸೋನಿಗಷ್ಟೇ ಕಣೋ.
ಅಣ್ಣ ಕುಮಾರ, ಯಾಕಪ್ಪ ನಿಮ್ಮಳು ಏನಾಗಿದೆ ನನ್ನ ಅತ್ತಿಗೆಗೆ?
ಏನೆಂದು ಹೇಳಲಪ್ಪ, ಏನೆಂದು ಹೇಳಲು ಕೂಡ ನನ್ನಲ್ಲಿ ಶಕ್ತಿ ಇಲ್ಲ ತಮ್ಮ, ಶಕ್ತಿ ಇಲ್ಲ.
ಅಂದರೆ
ಯಾವನೋ ಒಬ್ಬ ನೀಚ ಗುಂಡಿಗೆ ಬಲಿಯಾದಳಪ್ಪ ನಿನ್ನ ಅತ್ತಿಗೆ.
ಯಾರೂ ಇಲ್ಲಯ್ಯ ಹೃದಯಗಳ ಯಜಮಾನ ನಿನಗಿಲ್ಲಿ ಇದು ಬಹುಮಾನ.
ಅಣ್ಣ ಅಣ್ಣ, ನಿಜವಾಗಲೂ ನನ್ನ ಅತ್ತಿಗೆ ಗುಂಡಿಗೆ ಆಹುತಿ ಅಣ್ಣ. ಹೇಳಣ್ಣ, ಹೇಳು. ಸತ್ಯವಾಗಲೂ ಅಣ್ಣ, ಅವ ಯಾವ ಸೂಳೆ ಮಗನೆಂದು ಹೇಳಣ್ಣ, ಹೇಳಣ್ಣ, ಹೇಳಣ್ಣ.
ನೋಡದೆ ನೋಡದೆ ಅವನ್ಯಾರೆಂದು ಹೇಳಲಿ ತಮ್ಮ, ಅವನ್ಯಾರೆಂದು ಹೇಳಲಿ.
ಅತ್ತಿಗೆ, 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 ಹುಲಿ ಅಂತ ನಿನ್ನ ಮೈ ದೊಡನಿದ್ದರು ನಿನ್ನನ್ನು ಗುಂಡಿಗೆ ಆಹುತಿ ಮಾಡಿದ್ರಮ್ಮ. ನಾನಿದು ಸತ್ತಂತಾಯ್ತೆ. ಹೇಳಮ್ಮ, ಹೇಳು, ಎದ್ದು ಮಾತನಾಡಮ್ಮ. ಅತ್ತಿಗೆ, ತುತ್ತಿಟ್ಟ ಅತ್ತಿಗೆ ಪ್ರಾಣ ಕಾಪಾಡದ ಇವನೆಂತ ಸೂರ್ಯನೆಂದು ಇಡೀ ಸಮಾಜ ಚೀ ಮಾರಿ ಹಾಕುತ್ತಿದೆ ಅತ್ತಿಗೆ, ಚೀ ಮಾರಿ ಹಾಕುತ್ತಿದೆ. ಹೇಳಮ್ಮ, ಹೇಳಮ್ಮ, ನಿನ್ನ ಮೈದುನ ಬಂದು ಎದ್ದು ಮಾತನಾಡಮ್ಮ. ಅತ್ತಿಗೆ, ನಿನ್ನನ್ನು ನಾನು ಏನೆಂದು ವರ್ಣಿಸಲಿ ತಾಯಿ? ಹನ್ನೆರಡನೇ ಶತಮಾನದ ಅಕ್ಕ ಮಾದೇವಿ, ಕಿತ್ತೂರು ಚೆನ್ನಮ್ಮ, ಬೆಳವಾಡಿ ಮಲ್ಲಮ್ಮ.
ತ್ಯಾಗಕ್ಕೆ ಬೆಲೆಯಿಲ್ಲ,
ಹೇಳಮ್ಮ, ಹೇಳಮ್ಮ, ನನ್ನ ತಾಯಿ ಹೇಳಮ್ಮ.
ಸತ್ಯಕ್ಕೆ ಜಯವಿಲ್ಲ.
ಪ್ರತಿ ಅಮಾವಾಸ್ಯೆಯ ದಿವಸ ನನ್ನ ಮೈದುನಿಗೋಸ್ಕರವಾಗಿ ಸಿಹಿ ಊಟ ಮಾಡಿ, ನನ್ನ ಮೈದುನ ಬರುವ ಊಟ ಮಾಡಿದ ಕುಳಿತುಕೊಂಡು ಅತ್ತಿಗೆ, ನಾನು ಇನ್ನು ಯಾರಿಗೆ ಅತ್ತಿಗೆ ಎಂದು ಕರೆಯಲಿ? ಅಮ್ಮ ಹೇಳಮ್ಮ, ನಿನ್ನ ಮಗ ಬಂದ ಹೇಳಮ್ಮ, ಹೇಳಮ್ಮ, ಹೇಳಮ್ಮ.
ಆದರೆ ಒಂದು ಮಾತು ಅತ್ತಿಗೆ, ಅನ್ಯಾಯವಾಗಿ ನಿನ್ನ ಪ್ರಾಣವನ್ನು ತೆಗೆದ ಅವನೆಂತ ಪ್ರತಾಪಶಾಲಿಯಾಗಿದ್ದರೂ ಸರಿ, ಅವನು ತನ್ನ ತಾಯಿಯ ಗರ್ಭದಲ್ಲಿ ಅಡಗಿಕೊಂಡಿದ್ದರೂ ಸರಿ, ಅವನ ತಾಯಿಯ ಗರ್ಭ ಅವನ ಬಿಸಿ ರಕ್ತವನ್ನೇ ಕುಡಿದು ಅವನ ಎಲುಬು ಕೀಲುಗಳನ್ನ ನಮ್ಮೂರಿನ ಅಗಸಿ ಬಾಗಿಲಿಗೆ ಕಟ್ಟಿ ಅದೇ ರಕ್ತದಿಂದ ನಿನ್ನ ಪಾದವನ್ನು ತೊಳೆದು ಅವನ ಎಲುಬು ಕೀಳಿಗೆ ನಿನ್ನ ಸಮಾಧಿಗೆ ನೈವೇದ್ಯವನ್ನು ಹಿಡಿಯದೇ ಇದ್ದರೆ ನಾನು ಜಾರತನದ ಮಗವೆಂದು ಇಡೀ ಸಮಾಜಕ್ಕೆ ಹಾಕಿ ನಗು.
ಸದ್ದಿಲ್ಲದ ಶಿವನ ಪಾಠದ ಸೇರಿದ ಈ ಶಿರಮನೆ ಮತ್ತು ಅರಮನೆ ಸುಖ ಸಂಚಾರದ ಜ್ಯೋತಿ ಆಗೋಳನಪ್ಪ. ಇಲ್ಲಪ್ಪ, ಇಲ್ಲ. ಎಲ್ಲದಕ್ಕೂ ಕಾಲ ಕೂಡಿ ಬರ್ಬೇಕು ಚಿಕ್ಕಪ್ಪ. ಮಾಯ ಬಿಡದ ನನ್ನ ತಾಯಿಗೆ ಅಮರನಾದ ಛಾಯಮಾಯ ಬಿಸಿದ ನಮ್ಮ ದೇಹಕ್ಕೆ ಗಾಯಮಾಯ ಬೇಕಾದರೂ ಮುಂದುವರೆದ ಅವನದಲ್ಲಿ ರಕ್ತ ಪಾತ್ರ ನೋಡಬೇಕು. ಅಲ್ಲಿವರೆಗೆ ನಮಗೆ ಮನಸ್ಸಿಗೆ ಶಾಂತಿ ಇಲ್ಲಪ್ಪ, ನಮಗೆ ನೆಮ್ಮದಿ ಇಲ್ಲ. ಇಲ್ಲಪ್ಪ, ಅಮ್ಮನ ಆಶಯವನ್ನು ಸಂಸ್ಕಾರ ಮಾಡೋಣಪ್ಪ.
ಮರಳಿ ಬಾರದೂರಿಗೆ ಇಲ್ಲ ಪಯಣ, ಮರಳಿ ಬಾರದೂರಿಗೆ ಇಲ್ಲ ಪಯಣ, ಹೇಳಲಾಗದ ಮಾತಿನಲ್ಲಿ, ನೋಡಲಾಗದ ಕಣ್ಣಿನಲ್ಲಿ, ಕಾಣಲಾಗದ ನೋಡಲಾಗದ ಸ್ಥಿತಿಯಲ್ಲಿ ಬದುಕು ಬಿಟ್ಟಿತನು ಕಂದ. ವಿಧಿಯಲೋ ನಿನ್ನ, ವಿಧಿಯಲೋ ನಿನ್ನ, ಮರಳಿ ಬಾರದೂರಿಗೆ.